ಗಂಭೀರ ಗಾಯ ಆಗವೆ, ಕಡ್ದಿದೆ, ಮಾಂಸ ಕಿತ್ತು ಬರೋ ಥರ ಕಡ್ದಿದೆ. ಹೊಟ್ಟೆ ಉರಿತೆ ನೋಡಿ. ನಾನು ಇವತ್ತು ಹೋಗಿದ್ದೆ ಕಲ್ಲೂರಿಗೆ, ಬೆಳಗ್ಗೆ ಬೆಳಗ್ಗೆನೆ ಸಾವು ಹೋಗಿದ್ದೆ ಮಣ್ಣು ಮಾಡೋಕ್ಕೆ, ನೋಡ್ಕೊಂಡ್ ಬಂದೆ. ಇವತ್ತು ಆ ಪರಿಸ್ಥಿತಿ ನೋಡ್ಬೇಕು, ಭೀಕರವಾಗಿದೆ. ಒಬ್ರಿಗೆ ದಾಳಿ ಮಾಡಿಲ್ಲ ನಾಯಿಗಳು, ಸಿಗಂಗಿಲ್ವಂತ ಯಾರುವೆ. ರಾತ್ರಿ 7 ಗಂಟೆ ಆದ್ಮೇಲೆ ಹಿಂದೆ ಬರ್ತಾವೆ, ಓಡ್ ಬರ್ತಾವಂತ, ಏನಾರು ಅಲ್ಲಿ ಬರ್ತಾ ಇದ್ರೆ ಅಟ್ಯಾಕ್ ಮಾಡ್ತವೆ. ಇವೆಲ್ಲ ನೋಡಕ್ಕೆ ಯಾರು ಡಿ ಸರ್ಗೆ ಇದು ಬೇರೆ ಡಿ ಸರ್ ಮಣ್ಣು ತೆಗಿಬೇಡಿ, ಹೂಳ್ ತೆಗಿಬೇಡಿ, ಆ ರೈತರು ಅದ್ ಮಾಡಬೇಡಿ ಇದ್ ಮಾಡಬೇಡಿ ಅಂತಾರಲ್ಲ, ಇದ್ಯಾರು ನೋಡೋರು ಡಿ ಸರೇ? ಏನ್ DC ತರ ಮಾಡಕ್ ಬಂದ್ರೆ ನೀವೇನು ಇದು ಮಾಡಕ್ ಬಂದಿರ, ರೂಲ್ಸ್ ಮಾಡಕ್ ಬಂದ್ರೆ ಇರ್ತಾರ ನೀವು? ನಿಮ್ಗೇನಾರು ನಿಮ್ಗೆ ಮನಸ್ಥಿತಿ ಇದ್ರೆ ಜನಗಳಿಗೆ ಅನುಕೂಲ ಮಾಡಬೇಕು, ನಾಗರಿಕರ ಅನುಕೂಲ ಮಾಡಬೇಕು, ಸಾರ್ವಜನಿಕ ಅನುಕೂಲ ಮಾಡಬೇಕು. ಫಸ್ಟ್ ಹೋಗಿ ಭೇಟಿ ಕೊಡಿ ನೀವು ಕಲ್ಲೂರು ಗ್ರಾಮಕ್ಕೆ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಏನ್ ಪರಿಸ್ಥಿತಿ ಇದೆ ಅಂತೇಳಿ. ಎಲ್ಲ ಕೂತ್ಕೊಂಡು AC room ಕೂತ್ಕೊಂಡು ಮಾತಾಡ್ತೀರಿ ನೀವು ಬೇರೆ ಬೇರೆ ವಿಚಾರನ. ಇದು ಯಾರೇ ಮಾಡ್ತಾರೆ? ಇದೆಲ್ಲ ಯಾರು ಮಾಡ್ತಾರೆ? CEO ಪ್ರಭುವ್ರಿಗೆ ಹೇಳ್ತೀನಿ, ಪ್ರಭು ಅವರೇ ಮಾತಾಡ್ತೀರಾ, ಭಾರಿ ದೊಡ್ಡದಾಗಿ ಮಾತಾಡ್ತೀರಾ, ನಿಮ್ಗೆ ಜ್ಞಾನ ಇಲ್ವೇನು ಸ್ವಾಮಿ? ನಿಮ್ಗೆ PDOಗಳ ಟ್ರಾನ್ಸ್ಫರ್ ಮುಂದೆ ಹೆಜ್ಜೆ ಹಾಕಿ ಕುತ್ಕೊತೀರಾ, ಅದು ಇದು ಅಂತೇಳಿ ಯಾರೋ ಇವಾಗ ಅದು ಎದುರಿಸ್ತೀರಾ, ಟ್ರಾನ್ಸ್ಫರ್ ಮಾಡಿ ರೆಡಿ ಆಗ್ತೀರಾ, ಎದುರಿಸ್ತೀರಾ, ಇದು ಮಾಡ್ತೀರಾ ಅದು ಮಾಡ್ತೀರಾ, ಇದು ಯಾರೇ ಮಾಡ್ತಾರೆ? ನಿಮ್ಗೆ ಜ್ಞಾನ ಬೇಡ? ನಿಮ್ಮನೆಗಳು ಹಿಂಗ್ ದಾಳಿ ಮಾಡಿದ್ರೆ ಬಿಡ್ತೀರಾ ನೀವು? ಇಲ್ಲ ಇರೋ ಬರೋ ನಾಯಕರು ತಗೊಂಬಂದು DC office ಕೊಡ್ಬೇಕಾಗುತ್ತೆ ಅವನ್ನೆಲ್ಲ ಹಿಡಿದ್ಬಿಟ್ಟು. ಸೊ ದಯವಿಟ್ಟು ಹೇಳ್ತೀವಿ, ಸ್ಕೂಲ್ ಮಕ್ಳು ಕಡ್ದದೆ, ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ, ಎಲ್ಲರೂ ದೊಣ್ಣೆ ಇಟ್ಕೊಂಡು ಹೋಗೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಬ್ಬರು ತಾಯಿದ್ರು ತಂದಿದ್ರು ಅವ್ರು ಸ್ಕೂಲ್ ಬಿಡಕ್ಕೋಸ್ಕರ. ಜನಗಳು ತಿರ್ಗಾಡಂಗಿಲ್ಲ 6 ಗಂಟೆ ಮೇಲೆ, ಬೆಳಗಿನ 7 ಗಂಟೆ ಮನೆ ಮುಂದೆ ಅಲ್ಲೇ ನಿಂತಿರ್ತವಂತೆ. ಎಲ್ಲ ನರಭಕ್ಷಕಗಳಾಗ್ಬಿಟ್ಟವೆ.
ಎರಡು ಚಿರತೆ ಬಿಟ್ಬಿಡೋದು.
ಇಲ್ಲಿವರೆಗೆ ಚಿರತೆ ಅಂತ ಚಿರತೆ ಜಾಸ್ತಿ ಆಗಿದೆ.
ಚಿರತೆ ಬಿಟ್ಬಿಟ್ರೆ ಕಡಿಮೆ ಆಗೋದು.
ಇಲ್ಲ ಇವರೇ ಬಿಡ್ಬೇಕು ತಂದು. ಡಿ ಸರ್ಗೆ ಹೇಳ್ತಾ ಇದೀವಿ, ದಯವಿಟ್ಟು ಇದು ಕ್ರಮ ತೊಗೊಳ್ಳಿಲ್ಲ ಅಂದ್ರೆ, ಕೂಡಲೇ ಕ್ರಮ ತೊಗೊಳ್ಳಿಲ್ಲ ಅಂದ್ರೆ ಇರೋ ಬರೋ ನಾಯಿ ತುಂಬ್ಕೊಂಡ್ ಬಂದ್ಬಿಟ್ಟು ನಿಮ್ DC office ನಿಮ್ಮ ಮನೆ ಒಳಗೆ ಕೂಡ ಹಾಕ್ತಿವಿ. ಇನ್ನೊಂದೇನೋ ಹೆಣ ಬಿತ್ತು ಅಂದ್ರೆ ನಿಮ್ಮ ಮನೆ ಒಳಗೆ ತಂದು ಬಿಡ್ತೀವಿ ನಾವು. ಇದು ಎಚ್ಚರಿಕೆ ಕೊಡ್ತಾ ಇದೀವಿ ನಿಮ್ಗೆ, ದಯವಿಟ್ಟು ಕೂಡಲೇ ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ Adivasi Giribabu Kalasena herbal hair oil. Hunsur taluk 1ನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7259291372, 7259291332.